ವಿಶ್ವಾಸ ಇಟ್ಟು ಟಿಕೆಟ್ ಕೊಟ್ಟಿದೆ, ಯಾವ ರೀತಿ ಪ್ರಚಾರ ಮಾಡ್ತಾ ಇದ್ದೀರಿ, ಏನು ಭರವಸೆ ಇದೆ ತಮಗೆ?
ನಿನ್ನೆಯಿಂದ ನಮ್ಮ ಕಾಂಗ್ರೆಸ್ ಪಕ್ಷದ ಪ್ರಚಾರವನ್ನು ನಾವು ಚಾಲೂ ಮಾಡಿದ್ದೇವೆ. ನಿನ್ನೆ ಧಾರವಾಡದ ಮಯೂರ್ ಹೋಟೆಲ್ನಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಹಿರಿಯರು ಹಾಗೂ ಕಾರ್ಯಕರ್ತರ ಸಮ್ಮುಖದಲ್ಲಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಸನ್ಮಾನ್ಯ ಶ್ರೀ ಸಂತೋಷ್ ಲಾಡ್ ಅವರಾಗಿರ್ಬೋದು, ನಮ್ಮ ಏನು ಹುಬ್ಬಳ್ಳಿ ಶಹರಿನ ಸನ್ಮಾನ್ಯ ಶ್ರೀ ಶಾಸಕರಾದಂಥ ಪ್ರಸಾದ್ ಅಬ್ಬಾಯವರಾಗಿರ್ಬೋದು, ನಮ್ಮ ನವಲು ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ NH ಕೋನರೆಡ್ಡಿಯವರು ಹಾಗೂ ಶಿವಲೀಲಾಕ್ಕ ಅವರು ಕುಲಕರ್ಣಿಯವರು ಕೂಡ ಆ ಒಂದು ಎಲ್ಲ ಸಮ್ಮುಖದಲ್ಲಿ ಹಿರಿಯರ ಸಮ್ಮುಖದಲ್ಲಿ ಒಂದು ಸಭೆಯನ್ನು ಮಾಡಿ ಕಾರ್ಯಕರ್ತರ ಸಲಹೆ ತಗೊಂಡು ಒಂದು ಪ್ರಚಾರವನ್ನು ಚಾಲೂ ಮಾಡಿದ್ದೇವೆ.
ಕಾಂಗ್ರೆಸ್ನಲ್ಲಿ ಹರಕೆ ಕುರಿ ಆದವರು ಭಾಳ ಜನ, ನಿಮ್ಮನ್ನೂ ಕೂಡ ಹರಕೆ ಕುರಿನ ಅಂತ.
ಅದು ನಿಮ್ಮ ಭಾವನೆ ಆಗಿರ್ಬೋದು. ಆದರೂ ಕಾಂಗ್ರೆಸ್ ಪಕ್ಷ ಒಂದು ಕಾರ್ಯಕರ್ತರಿಗೆ ಈ ಒಂದು ಸಲ ಅವಕಾಶವನ್ನು ಕೊಟ್ಟಿದೆ. ಆ ಅವಕಾಶನ 100% ಕಾರ್ಯಕರ್ತರು, ನಾವು ನಾಯಕರು ಎಲ್ಲರ ಸಮ್ಮುಖದಲ್ಲಿ ಕಾಂಗ್ರೆಸ್ ಪಕ್ಷದ ಒಂದು ಬಾವುಟನ 100% ನಾವು ಹಾರಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಯುವಕರಿಗೆ ಕಾಂಗ್ರೆಸ್ನಲ್ಲಿ ಯಾವತ್ತೂ ಕೂಡ ಒಗ್ಗಟ್ಟಿನ ಕೊರತೆ ಇರ್ತದೆ, ಎಲ್ಲರೂ ಒಂದಾಗಿ ನಿಮ್ಮ ಚುನಾವಣೆ ಮಾಡ್ತಾರೆ ಅಂತ ಅನಿಸ್ತದೆ ತಮಗೆ?
ಅದು ಒಬ್ಬೊಬ್ಬರ ಅದು ನಿಮ್ಮ ಭಾವನೆ ಆಗಿರ್ಬೋದು. ಅದು ಕಾಂಗ್ರೆಸ್ ಪಕ್ಷ ಒಂದು ಕುಟುಂಬ, ಈ ಒಂದು ನಾಯಕರ ಮತ್ತು ಕಾರ್ಯಕರ್ತರ ಒಂದು ದೊಡ್ಡದಾದಂಥ ಕುಟುಂಬ. ಈ ಕುಟುಂಬದಲ್ಲಿ ಯಾವುದೂ ಕೂಡ ಭಿನ್ನಾಭಿಪ್ರಾಯ ಯಾರ್ದು ಕಡೆಯಿಂದ ಇಲ್ಲ. 100% ನಾವು ಒಗ್ಗಟ್ಟಿನಿಂದ ಈ ಒಂದು ಚುನಾವಣೆ ಗೆಲ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಅಸೂಟಿ ಅವರೇ, ಇಲ್ಲಿ ಯಾರ್ದು ಪರ್ಸ್ನಲ್ ನಮ್ಮ ಭಾವನೆ ಇರಲ್ಲ, ಜನರ ಭಾವನೆ ಇರುತ್ತೆ, ಇಂದಿನ ನಿಮ್ಮ ಫಲಿತಾಂಶದ ಭಾವನೆ ಇರುತ್ತೆ. ನಾವ್ಯಾರು ನಿಮ್ಮ ಪಕ್ಷದ ಸದಸ್ಯರು ಅಲ್ಲ ಅಥವಾ ವಿರೋಧ ಪಕ್ಷದ ಸದಸ್ಯರು ಅಲ್ಲ.
ಮತ್ತು ಸಾಕಷ್ಟು ಘಟನಾವಳಿಗಳಿರ್ತಾವೆ ಚುನಾವಣೆ ಪೂರ್ವದಲ್ಲಿ, ನಿಮ್ಮ ನಾಯಕರು ಹೋಗಿ ಇವರು ವಿಪಕ್ಷದಿಂದ ಅವ್ರಿಗೆ ಸೆಟ್ ಆಗಿಬಿಟ್ಟಿರ್ತಾರೆ, ಅದಕ್ಕೆ ಕೇಳ್ತೀವಿ.
ಇಲ್ಲ, ಆ ಥರ ಏನಿಲ್ಲ. ತಾವು ಹೇಳ್ತಿರ್ಬೋದು, ಅವ್ರು ತಮ್ಮ ಭಾವನೆ ಇರ್ಬೋದು, ಅದರ ನಾ ಅದಕ್ಕೆ ವಿರೋಧಿಸ್ತೀನಿ. ಆ ಥರ ಯಾವುದಿಲ್ಲ. 100% ನಾವು ಕಾಂಗ್ರೆಸ್ದವ್ರು ಎಲ್ಲರೂ ಒಗ್ಗಟ್ಟಿಂದ ಅದೀವಿ.
ಕಳೆದ ಮೂರು ದಶಕಗಳಿಂದ ಇಲ್ಲಿ ಪಕ್ಷ ಯಾವುದೇ ರೀತಿಯಿಂದ ಜಯ ಕಂಡಿಲ್ಲ.
ಬನ್ಗಳಂತೂ ಯಾವೂ ಇಲ್ಲ.
ಈ ಸಾರಿ ಆದರೂ ನಿಮ್ಮ ಮೂಲಕ ಜಯ ಕಾಣ್ತಂತ ವಿಶ್ವಾಸ ಇದೆಯಾ?
100% ವಿಶ್ವಾಸ ಇದೆ. ಯಾಕಂದರೆ ಆ ಕಾರ್ಯಕರ್ತರು ಹುಮ್ಮಸ್ಸಾಗಿದ್ದಾರೆ. ನಮ್ಮ ನಾಯಕರೊಂದು ಎಲ್ಲ ಒಗ್ಗಟ್ಟಿನಿಂದ ಅವರೆಲ್ಲರೂ ಪಕ್ಷಕ್ಕೆ ಆಮೇಲೆ ನಮ್ಮ ಮೇಲೆ ಒಂದು ಆಶೀರ್ವಾದ ಮಾಡ್ತಿದ್ದಾರೆ. ಆ ಮುಖಾಂತರ ನಾವು ಗೆಲ್ತೀವಿ. ಏನು ಸುಮಾರು 10 ತಿಂಗಳಿಂದ ವಿಧಾನಸಭಾ ಚುನಾವಣೆಯಿಂದ ಏನು ನಾವು ಗ್ಯಾರಂಟಿಗಳನ್ನು ಕೊಟ್ಟಿದ್ದೀವಿ, ನಮ್ಮ ಪಕ್ಷದಿಂದ ಪ್ರಣಾಳಿಕೆಯೊಳಗೆ ಏನು ಮಾತು ಕೊಟ್ಟಿದ್ದೀವಿ, ಅದೇ ರೀತಿ ನಾವು ಈ ಒಂದು 10 ತಿಂಗಳಿನ ಪ್ರಣಾಳಿಕೆಗಳನ್ನು ನಮ್ಮ ರಾಜ್ಯದ ಜನರ ಮುಂದೆ ಕೊಟ್ಟಿವಲ್ಲ, ಆ ವಿಶ್ವಾಸದಿಂದ ನಾವು ಇನ್ನು ಚುನಾವಣೆ ಎದುರಿಸ್ತಿದ್ದೀವಿ ಅಂತ ಹೇಳ್ತೀನಿ.
ಈಗ BJP ಅವರು ಈಗ ಮೋದಿಯವರು ನೋಡಿ ಜನ ಓಟ್ ಹಾಕ್ತಾರೆ, ಇದು ಲೋಕಸಭೆ ಚುನಾವಣೆ ಇದೆ, ಸ್ಥಳೀಯ ವಿಷಯಗಳಲ್ಲಿ ವರ್ಕೌಟ್ ಆಗಲ್ಲ ಅಂತಾರೆ, ನೀವೇನಂತೀರಿ?
ಅದೇ ಸರ್, ಈಗ ಇದು ಮೋದಿಯವರು ನಮ್ಮ ವಿಧಾನಸಭಾ ಚುನಾವಣೆ ಇದ್ದಾಗ ಕೂಡ ಅವರೇ ಪ್ರಧಾನಮಂತ್ರಿ ಆಗಿದ್ದರು. ಆ ಒಂದು ಈ ರಾಜ್ಯದ ಜನರು ಸುಮಾರು 135 ಶಾಸಕರನ್ನು ವಿಧಾನಸಭೆಗೆ ಕಳಿಸಿ ನಮ್ಮ ಕಾಂಗ್ರೆಸ್ ಪಕ್ಷದ ಒಂದು ಸರ್ಕಾರನ ರಚನೆ ಮಾಡಲಿಕ್ಕೆ ಜನರು ಆಶೀರ್ವಾದ ಮಾಡಿಕೊಟ್ರು. ಅದೇ ರೀತಿ ಈ ಒಂದು ವಿಶ್ವಾಸ ಈ ರಾಜ್ಯದಿಂದ ಇದು ರಾಷ್ಟ್ರದ ಮಟ್ಟನೂ ಹೋಗ್ತೈತಿ. ಕಾಂಗ್ರೆಸ್ ಗಾಳಿ ಬೀಸಾತೈತಿ. ಅದ್ರ ಪ್ರಕಾರನ 100% ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರ್ತೈತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಕ್ಷೇತ್ರಾದ್ಯಂತ ನಿಮ್ಮ ಪರಿಚಯದ್ದು ಇನ್ನೂ ಸಮಸ್ಯೆ ಆಗ್ತಾ ಇದೆ, ಅದನ್ನು ಹೆಂಗೆ ಮಾಡ್ತೀರಾ ಇಡೀ ಕ್ಷೇತ್ರಕ್ಕೆ?
ಇಲ್ಲ, ಇದು ದೊಡ್ಡ ಕ್ಷೇತ್ರ ಆಗ್ತೈತಿ, 8 ವಿಧಾನಸಭಾ ಕ್ಷೇತ್ರ ಆಗ್ತೈತಿ. ಅಲ್ಲಿದ್ದಂಥ ನಮ್ಮ ಕಾರ್ಯಕರ್ತರು, ಅಲ್ಲಿದ್ದಂಥ ನಮ್ಮ ನಾಯಕರ ಮುಖಾಂತರ ಒಂದು ಕ್ಯಾನ್ವಾಸನ್ನು ಕೂಡ ಮಾಡಿ ಯಶಸ್ವಿಗೊಳಿಸ್ತೀವಿ ಅಂತ ಹೇಳ್ತೀನಿ.
Okay, thank you sir.
Thank you.